ಮುಂದಾಗಬೇಕು ಅಂತ ಇಚ್ಛೆ ಬಂದಿದೆಯಲ್ಲ, ಬಂದಿದ್ರೆ ಕೈ ಎತ್ತಿ. ಹಾಗಾದರೆ ಈಗ ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪ ಮಾಡಿ, ಪುಕ್ಕಟೆಯಾಗಿ ಕೈ ಎತ್ತಿ ಹೋಗಬೇಡಿ. ಸಂಕಲ್ಪ ಮಾಡಿ ನಿಮ್ಮ ನಾಮಸ್ಮರಣೆ ಜಪ ಪ್ರಾರಂಭ ಮಾಡಬೇಕು. ಅವರಿಗೆ ಭಗವಂತನ ರಕ್ಷಾ ಕವಚ ಚೆನ್ನಾಗಿ ಇರಬೇಕು, ಆಧ್ಯಾತ್ಮಿಕವಾದ ರಕ್ಷಾ ಕವಚ ಚೆನ್ನಾಗಿ ಇರಬೇಕು, ಅವರಿಗೆ ವಿಜಯ ಆಗಬೇಕು, ದೇಶಕ್ಕೆ ವಿಜಯ ಆಗಬೇಕು, ನಮ್ಮ ಸನಾತನ ಧರ್ಮಕ್ಕೆ ವಿಜಯ ಆಗಬೇಕು, ಎಲ್ಲ ಭಾರತೀಯರಿಗೂ ಸುಭದ್ರತೆ ಇರಬೇಕು. ಸಮಗ್ರವಾದ ಭಾರತೀಯರೆಲ್ಲರೂ ನಾವು ಮೊಟ್ಟ ಮೊದಲಿಗೆ ನಮ್ಮ ದೇಶಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಬೇಕು, ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ವಿಶೇಷವಾಗಿ ನಿಮಗೆಲ್ಲ ಗೊತ್ತಿದ್ದಂತೆ ನಮ್ಮ ಭಾರತ ದೇಶದ ಮೇಲೆ ಅನ್ಯರ ಆಕ್ರಮಣ ಆಗ್ತಾ ಇದೆ. ಅದನ್ನು ತಡೆಯುವುದಕ್ಕೆ ನಮ್ಮ ಭಾರತ ದೇಶದ ಮೋದಿಯವರ ನೇತೃತ್ವದಲ್ಲಿ ನಡೆಯುವಂತಹ ಘನ ಸರ್ಕಾರ ನರಸಿಂಹದೇವರ ಅತ್ಯದ್ಭುತವಾಗಿರುವಂತಹ ಮಹಿಮೆಯನ್ನು ಶ್ರೀಮದಾಚಾರ್ಯರು ನರಸಿಂಹ ನಖಸ್ತುತಿಯಲ್ಲಿ ಹೇಳಿದ್ದನ್ನು ನೀವೆಲ್ಲ ನಿತ್ಯದಲ್ಲಿ ಪಠಣ ಮಾಡ್ತೀರಿ. ಯದ್ರೋಷೋತ್ಕರ ದಕ್ಷ ನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾಃ ಬ್ರಹ್ಮೇಶ ಶಕ್ರೋತ್ಕರಾಃ. ನರಸಿಂಹದೇವರ ಒಂದು ನೋಟದಿಂದ, ಕುಡಿ ನೋಟದಿಂದ ಬಂದ ಕಿಡಿಯಿಂದ ಎಲ್ಲ ದೇವತೆಗಳು ಅಸುರರು ಎಲ್ಲರೂ ಭಸ್ಮ ಆಗಿ ಹೋಗ್ತಾರೆ. ವಿಸ್ಫುಲಿಂಗ ಭಸಿತಾಃ ಬ್ರಹ್ಮೇಶ ಶಕ್ರೋತ್ಕರಾಃ. ಅಂತಹ ಅದ್ಭುತವಾದ ಆ ನರಸಿಂಹದೇವರ ಸಂಹಾರ ಮಾಡುವಂತಹ ಒಂದು ಲೀಲೆಯನ್ನು ಶ್ರೀಮದಾಚಾರ್ಯರು ವರ್ಣನೆ ಮಾಡಿದ್ದಾರೆ. ಅದು ನಮಗೆ ಭಯಂಕರ, ಆದರೆ ದೇವರಿಗೆ ಅದು ಲೀಲೆಯೇ. ಇವತ್ತು ಆ ನರಸಿಂಹದೇವರ ಶಕ್ತಿಯ ಉಪಯೋಗ, ಅದರ ಅನುಗ್ರಹ, ಅದರ ರಕ್ಷಾ ಕವಚ ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ಬೇಕಾಗಿದೆ. ವಿಶೇಷವಾಗಿ ನಿಮಗೆಲ್ಲ ಗೊತ್ತಿದ್ದಂತೆ ನಮ್ಮ ಭಾರತ ದೇಶದ ಮೇಲೆ ಅನ್ಯರ ಆಕ್ರಮಣ ಆಗ್ತಾ ಇದೆ. ಅದನ್ನು ತಡೆಯುವುದಕ್ಕೆ ನಮ್ಮ ಭಾರತ ದೇಶದ ಮೋದಿಯವರ ನೇತೃತ್ವದಲ್ಲಿ ನಡೆಯುವಂತಹ ಘನ ಸರ್ಕಾರ ಬಹಳ ದೊಡ್ಡದಾದಂತಹ ಹೆಜ್ಜೆಯನ್ನು ಇಡ್ತಾ ಇದೆ. ಭಯೋತ್ಪಾದಕರ ಆ ದುಷ್ಟ ಶಕ್ತಿಯನ್ನು ದಮನ ಮಾಡುವುದಕ್ಕೋಸ್ಕರ, ಭಯೋತ್ಪಾದಕರಿಂದ ಅಮಾಯಕರಾದ ಜನರಿಗೆ ಆಗುವಂತಹ ಹಿಂಸೆಯನ್ನು, ಪೀಡೆಯನ್ನು ತಡೆದು ಅವರಿಗೊಂದು ಚೆನ್ನಾಗಿ ಪಾಠ ಕಲಿಸಿ ಎಲ್ಲ ಪ್ರಜೆಗಳಿಗೆ ಒಂದು ಭದ್ರವಾದ ರಕ್ಷಣೆಯನ್ನು ನೀಡುವಂತಹ ಒಂದು ದೃಢವಾದ ಸಂಕಲ್ಪವನ್ನು ನಮ್ಮ ಸರ್ಕಾರ ಮಾಡಿದೆ. ಆ ವಿಧವಾದ ಒಂದು ದುಷ್ಟಶಕ್ತಿಗಳ ದಮನ ಮಾಡುವುದಕ್ಕೆ ಇಂತಹ ಒಂದು ದೃಢವಾದ ಸಂಕಲ್ಪವನ್ನು ನಮ್ಮ ದೇಶದ ಕೇಂದ್ರ ಸರ್ಕಾರ, ಘನ ಸರ್ಕಾರ ಮಾಡಿದ್ದಕ್ಕೆ ಸಮಗ್ರವಾದ ಭಾರತೀಯರೆಲ್ಲರೂ ನಾವು ಮೊಟ್ಟ ಮೊದಲಿಗೆ ನಮ್ಮ ದೇಶಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಬೇಕು, ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸಿದ ಮಾತ್ರಕ್ಕೆ ನಮ್ಮ ಕೆಲಸ ಮುಗಿಯಲಿಲ್ಲ. ನೇರವಾಗಿ ಮುಂಚೂಣಿಯಲ್ಲಿದ್ದು ಯುದ್ಧವನ್ನು ಮಾಡುವಂತಹ ಯೋಧರಿಗೆ, ಅವರ ಹಿನ್ನೆಲೆಯಲ್ಲಿ ನಿಂತು ಅವರಿಗೆ ಶಕ್ತಿಯನ್ನು ಕೊಡುವಂತಹ ಸೇನಾಪತಿಗಳಿಗೆ, ಮಂತ್ರಿಗಳಿಗೆ, ರಾಜರಿಗೆ, ಎಲ್ಲ ತರಹದ ಈ ಯುದ್ಧದಲ್ಲಿ ಭಯೋತ್ಪಾದಕರನ್ನು ತಡೆಯುವ ಒಂದು ದೊಡ್ಡದಾದಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಆ ಪ್ರಯತ್ನವನ್ನು ಮಾಡುವ ಮೇಲಿನಿಂದ ಕೆಳಗಿನವರೆಗೆ, ರಾಜರಿಂದ ಸಿಪಾಯಿಯವರೆಗೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಒಳ್ಳೆ ಶಕ್ತಿ ಇರಬೇಕು. ಯಾವುದೇ ರೀತಿಯ ಕಷ್ಟ ಅವರಿಗೆ ಬರಬಾರದು. ಅವರಿಗೆ ಭಗವಂತನ ರಕ್ಷಾ ಕವಚ ಚೆನ್ನಾಗಿ ಇರಬೇಕು, ಆಧ್ಯಾತ್ಮಿಕವಾದ ರಕ್ಷಾ ಕವಚ ಚೆನ್ನಾಗಿ ಇರಬೇಕು. ಅವರಿಗೆ ವಿಜಯ ಆಗಬೇಕು, ದೇಶಕ್ಕೆ ವಿಜಯ ಆಗಬೇಕು, ನಮ್ಮ ಸನಾತನ ಧರ್ಮಕ್ಕೆ ವಿಜಯ ಆಗಬೇಕು, ಎಲ್ಲ ಭಾರತೀಯರಿಗೂ ಸುಭದ್ರತೆ ಇರಬೇಕು. ಈ ದಿಶೆಯಲ್ಲಿ ನಾವು ಮಾಡುವ ಪ್ರಯತ್ನವೂ ಬೇಕು. ನೀವೆಲ್ಲ ಕರ ಟ್ಯಾಕ್ಸ್ ಕೊಡ್ತೀರಾ, ಅದರಿಂದ ದೇಶಕ್ಕೆ ಒಂದು ತರಹದ ಸೇವೆಯನ್ನು ಮಾಡ್ತೀರಾ. ಆ ರೀತಿಯಾಗಿ ದೇಶದಿಂದ ಆಗುವ ಕಾರ್ಯಗಳಿಗೆ ಒಂದು ರೀತಿಯ ಕರ ಕೊಡುವ ರೀತಿಯಲ್ಲಿ ನಿಮ್ಮ ಕರವನ್ನು ಮುಂದೆ ಚಾಚಿದ್ದೀರಿ, ಸಹಾಯ ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ, ಮಾಡ್ತೀರಾ. ಅದರ ಜೊತೆಗೆ ಕರ ಕೊಡುವ ಮೂಲಕ ಮಾತ್ರ ಕರ ಚಾಚಬೇಡಿ, ನಿಮ್ಮ ಕರದಿಂದ ಜಪವನ್ನೂ ಮಾಡಿ. ಆ ರೀತಿಯಲ್ಲಿಯೂ ನಿಮ್ಮ ಕರವನ್ನು ಕೊಡಿ, ನಾಮಸ್ಮರಣೆ ಮಾಡಿ, ನರಸಿಂಹದೇವರ ಸ್ಮರಣೆ ಮಾಡಿ. ನರಸಿಂಹ ಜಯಂತಿ ಹತ್ತಿರ ಬಂದಿದೆ. ಈ ನರಸಿಂಹ ಮಾಸದೊಳಗೆ ನರಸಿಂಹದೇವರೇ ಸರ್ಕಾರಕ್ಕೆ ಆ ಪ್ರೇರಣೆಯನ್ನು ಕೊಟ್ಟಂತಿದೆ, ನನ್ನ ಮಾಸ ಇದು, ಕೆಲಸ ಚೆನ್ನಾಗಿ ಮಾಡುವಂತ. ಆ ದೃಷ್ಟಿಯಲ್ಲಿ ನರಸಿಂಹದೇವರ ನಾಮಸ್ಮರಣೆ, ನರಸಿಂಹದೇವರ ಸುಳಾದಿಯ ಪಾರಾಯಣ, ನರಸಿಂಹದೇವರ ಸ್ತೋತ್ರದ ಪಠಣ, ಗುರುಗಳಿಂದ ಮಂತ್ರೋಪದೇಶ ಪಡೆದಂತಹ ಶುದ್ಧವಾದ ರೀತಿಯಲ್ಲಿ ನರಸಿಂಹ ಮಂತ್ರದ ಜಪ ಮಾಡುವ ಪರಿಜ್ಞಾನ ಇದ್ದವರು ನರಸಿಂಹ ಮಂತ್ರದ ಜಪ, ಕುಳಿತಾಗ ನಿಂತಾಗ ನರಸಿಂಹ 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 ಅಂತ ಹೇಳಲಿಕ್ಕಂತೂ ಯಾವ ನಿರ್ಬಂಧವೂ ಇಲ್ಲ, ಎಲ್ಲರೂ ಹೇಳಬಹುದು, ಅದಕ್ಕೆ ಕಷ್ಟವೂ ಏನಿಲ್ಲ, ಶ್ರಮವೂ ಇಲ್ಲ. ಆದರೆ ಭಕ್ತಿಯಿಂದ ಹೇಳಿ. ಉದ್ದೇಶ ಒಂದೇ, ನಮ್ಮ ದೇಶಕ್ಕೆ ರಕ್ಷಣೆ ಆಗಬೇಕು, ಎಲ್ಲ ಸಜ್ಜನರಿಗೂ ರಕ್ಷಣೆ ಸಿಗಬೇಕು, ನಮ್ಮ ದೇಶದ ಪ್ರತಿಯೊಬ್ಬ ಯೋಧರೂ ಕೂಡ ಅತ್ಯಂತ ಗಟ್ಟಿಮುಟ್ಟಿಯಾಗಿದ್ದು, ಆರೋಗ್ಯವಂತರಾಗಿದ್ದು, ಸಶಕ್ತರಾಗಿದ್ದು, ಚೆನ್ನಾಗಿ ಈ ಯುದ್ಧದಲ್ಲಿ ವಿಜಯವನ್ನು ಪಡೆದು ನಮ್ಮ ದೇಶಕ್ಕೆ ಭದ್ರತೆಯನ್ನು ನೀಡುವಂತೆ ಆಗಬೇಕು. ಆ ರೀತಿಯಲ್ಲಿ ಎಲ್ಲರೂ ಸಾಮೂಹಿಕವಾಗಿಯೂ ಮಾಡಿ, ನಿಮ್ಮ ಮನೆಯಲ್ಲಿಯೂ ಮಾಡಿ, ಮನಸ್ಸಿನಲ್ಲಿಯೂ ಮಾಡಿ. ಇದರಲ್ಲಿ ವಂಚನೆಯನ್ನು ಮಾಡಬೇಡಿ. ಇದು ಯಾರದೋ ಕೆಲಸ ಅಂತ ತಿಳಿಯುವುದಲ್ಲ, ಇದು ನಮ್ಮ ಕರ್ತವ್ಯ. ನಾವು ಮಾಡಬೇಕಾದದ್ದು ದೇಶದ ಸೇವೆ, ಇದು ಈಶನ ಸೇವೆ ಎಂಬ ಭಾವನೆಯಿಂದ ನೀವೆಲ್ಲ ಶ್ರದ್ಧೆಯಿಂದ ಮಾಡಬೇಕು. ಅದಕ್ಕೆ ಎಲ್ಲ ರೀತಿಯಿಂದ ನರಸಿಂಹದೇವರ ನೌಕಾ ಸೇನೆ ಹೋಗುತ್ತೆ ಅಂದರೆ ಸಮುದ್ರದಲ್ಲಿ ನರಸಿಂಹದೇವರು ರಕ್ಷಕರಾಗಿದ್ದಾರೆ. ನಾರಸಿಂಹ, ನೀರಸಿಂಹ, ಸಮುದ್ರ ಸಿಂಹ. ಸಮುದ್ರದೊಳಗೂ ಅಗಾಧಮಂಭೋ ವಿದಧಾತಿ ಭಸ್ಮ, ಅಲ್ಲಿರುವಂತಹ ಸಮುದ್ರದ ರಕ್ಷಣೆಗೆ ಇರುವ ನರಸಿಂಹ ನಮ್ಮ ನೌಕಾಸೇನೆಗೆ ರಕ್ಷಣೆಯನ್ನು ಕೊಡ್ತಾರೆ. ಪದಾವಷ್ಟಬ್ಧ ಪಾತಾಳಂ ಮೂರ್ಧಾವಿಷ್ಟ ತ್ರಿವಿಷ್ಟಪಂ ಭುಜ ಪ್ರವಿಷ್ಟಾಷ್ಟದಿಶಂ ಮಹಾವಿಷ್ಣುಂ ನಮಾಮ್ಯಹಂ ಅಂತ ನರಸಿಂಹದೇವರ ಬಗ್ಗೆ ಹೇಳುವಾಗ ಇವರು ಮಹಾವಿಷ್ಣು ಅಂತ. ಮಹಾವಿಷ್ಣು ಅಂದರೆ ಯಾಕೆ ಅಂದರೆ ಎಲ್ಲ ಕಡೆಗೆ ವ್ಯಾಪಿಸಿ ನಿಂತಿದ್ದಾನೆ ಅಂತ. ಪದಾವಷ್ಟಬ್ಧ ಪಾತಾಳಂ, ತನ್ನ ಪಾದದಿಂದ ಪಾತಾಳವನ್ನೇ ವ್ಯಾಪಿಸಿದವ. ಮೂರ್ಧಾವಿಷ್ಟ ತ್ರಿವಿಷ್ಟಪಂ, ತನ್ನ ತಲೆಯಿಂದ ಸತ್ಯಲೋಕಾದಿ ಮೇಲಿನ ಎಲ್ಲ ಲೋಕಗಳನ್ನು ವ್ಯಾಪಿಸಿದಂಥವ. ಭುಜ ಪ್ರವಿಷ್ಟಾಷ್ಟದಿಶಂ, ತನ್ನ ತೋಳಿನೊಳಗೆ ಎಂಟೂ ದಿಕ್ಕುಗಳನ್ನು ಆಲಿಂಗನ ಮಾಡಿಕೊಂಡು ನಿಂತಹ ವಿಶ್ವವ್ಯಾಪಿಯಾದಂತಹ ನರಸಿಂಹ. ಅದು ವಾಯುಸೇನೆ ಇರಬಹುದು, ನೌಕಾಸೇನೆ ಇರಬಹುದು, ಭೂಸೇನೆ ಆಗಿರಬಹುದು, ಯಾರೇ ಇರಲಿ ಎಲ್ಲಿಯೇ ನಮ್ಮ ನರಸಿಂಹನ ರಕ್ಷಣೆ ನಮ್ಮ ಸೇನೆಗೆ ಇರಬೇಕು. ನಾವೆಲ್ಲರೂ ಒತ್ತಡಗಳಿಂದ ಪ್ರಾರ್ಥನೆಯನ್ನು ಮಾಡೋಣ, ಜಪ ಮಾಡೋಣ. ಯಾವುದೇ ರೀತಿಯ ವೈಯಕ್ತಿಕವಾದ ನಿಮ್ಮ ಕಾರ್ಯಗಳಿಗೆ ಎಷ್ಟು ಬೇಕೋ ಅಷ್ಟು ಸಮಯವನ್ನು ಕೊಟ್ಟು ಇನ್ನುಳಿದದ್ದನ್ನು ನಮ್ಮ ದೇಶದ ರಕ್ಷಣೆಗಾಗಿ ನಮ್ಮ ಪ್ರಾರ್ಥನೆ, ನಮ್ಮ ಜಪ, ನಮ್ಮ ಸಾಧನೆ, ಈ ತರಹದ ಒಂದು ಹೊರಗಿನಿಂದ ಇರುವಂತಹ ಯಾರಿಗೂ ಕಾಣದ ಈ ಆಧ್ಯಾತ್ಮಿಕ ಕವಚ, ಬೇರೆ ಕವಚವನ್ನು ಅವರು ಭೇದನ ಮಾಡಬಹುದು, ಈ ಆಧ್ಯಾತ್ಮಿಕ ಕವಚವನ್ನು ಭೇದನ ಮಾಡಲಿಕ್ಕಾಗೋದಿಲ್ಲ. ಆ ಕಾರ್ಯವನ್ನು ನೀವೆಲ್ಲ ಮಾಡಬೇಕು. ಅಂತಹ ನರಸಿಂಹದೇವರ ಒಂದು ವಿಶೇಷವಾದಂತಹ ಕೃಪೆ, ಅನುಗ್ರಹ ಪ್ರಜೆಗಳ ಮೇಲೂ ಇರಲಿ, ಸೈನಿಕರ ಮೇಲೂ ಇರಲಿ, ಸೇನಾಪತಿಗಳ ಮೇಲೂ ಇರಲಿ, ಮಂತ್ರಿಗಳ ಮೇಲೂ ಇರಲಿ, ರಾಜರ ಮೇಲೂ ಇರಲಿ ಎಂಬುದಾಗಿ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಆ ದೃಷ್ಟಿಯಲ್ಲಿ ಭಕ್ತರೆಲ್ಲ ನಿಮಗೆಲ್ಲ ಇದಕ್ಕೋಸ್ಕರ ಸಮಯವನ್ನು ಇಟ್ಟು ದೇವರ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ನಿಮ್ಮ ಭಕ್ತಿಯನ್ನು ಪೂರ್ಣವಾಗಿ ಉಪಯೋಗಿಸಿ ದೇಶದ ರಕ್ಷಣೆಗೆ ಮುಂದಾಗಬೇಕು ಅಂತ ಇಚ್ಛೆ ಬಂದಿದೆಯಲ್ಲ, ಬಂದಿದ್ರೆ ಕೈ ಎತ್ತಿ. ಹಾಗಾದರೆ ಈಗ ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪ ಮಾಡಿ, ಪುಕ್ಕಟೆಯಾಗಿ ಕೈ ಎತ್ತಿ ಹೋಗಬೇಡಿ. ಸಂಕಲ್ಪ ಮಾಡಿ ನಿಮ್ಮ ನಾಮಸ್ಮರಣೆ ಜಪ ಪ್ರಾರಂಭ ಮಾಡಿ.